ಈ ವರ್ಷ 2024-25, ನಮ್ಮ ರಾಜು ತರ್ಸವ್ರು ಹೇಳಿದಂಗೆ ನಾಳೆ ಪದಗ್ರಹಣ ಸಮಾರಂಭ ಇದೆ. ಈ ವರ್ಷದ ನಮ್ದು ಎಂತ ಸ್ವಲ್ಪ ಏನು ಪ್ಲ್ಯಾನ್ಗಳು ಇದೆ ನಿಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ನಾನು ಬಯಸ್ತೀನಿ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಗೊತ್ತಿದೆ, ಕನ್ನಡ ಸರ್ಕಾರಿ ಶಾಲೆಗಳಲ್ಲಿ ಬಿಸಿ ಊಟ ಇರುತ್ತದೆ. ಊಟ ಆದಮೇಲೆ ಏನು ವೇಸ್ಟೇಜ್ ಆಗುತ್ತೆ, ಅದು ಡ್ರೈನೇಜ್ನಲ್ಲಿ ಹೋಗುತ್ತೆ. ಅದನ್ನು ತಡಿಬೇಕಂತಂದು ಈಗ ಆಲ್ರೆಡಿ GG ಸ್ಕೂಲ್ನಲ್ಲಿ ಪೈಪ್ ಕಾಂಪೋಸ್ಟ್ ಪ್ಲ್ಯಾಂಟ್ ಸ್ಟಾರ್ಟ್ ಅಳವಡಿಸಲಾಗಿದೆ. ಹಾಗೆ ಸಾಕಷ್ಟು ಶಾಲೆಗಳಲ್ಲಿ ಅದನ್ನು ಅಳವಡಿಸ್ಬೇಕಂತ ಒಂದು ಪ್ಲ್ಯಾನ್ ಇದೆ. ಎರಡನೇದಾಗಿ ನಮ್ಮದು ಮೇನ್ ಅಂದರೆ ಈ ವರ್ಷದ ಒಂದು ಡ್ರೀಮ್ ಪ್ರಾಜೆಕ್ಟು LN4 ಕೃತಕ ಕೈ ಜೋಡಣೆ ಶಿಬಿರ ಸೆಪ್ಟೆಂಬರ್ 29 ಬಸವಭವನದಲ್ಲಿ ಮಾಡ್ತಾ ಇದ್ದೀವಿ. Almost entire Karnataka, Goa, some parts of Maharashtra cover ಮಾಡ್ತಾ ಇದ್ದೀವಿ. ಒಂದು 350ರಿಂದ 400 ಬೆನಿಫಿಷರೀಸ್ ಬರ್ತಾರಂತ ಅಪೇಕ್ಷೆ ಇದೆ. ಆಲ್ರೆಡಿ ಸಾಕಷ್ಟು ಜನ ಹೆಸರು ನೋಂದಾಯಿಸಿದ್ದಾರೆ. ಅದನ್ನು ಬಿಟ್ಟು ಈ ಒಂದು ದೊಡ್ಡ ಪ್ರಾಜೆಕ್ಟ್ ಬಿಟ್ಟು ಹೆಲ್ತ್ ಕ್ಯಾಂಪ್ಸ್ ಸಾಕಷ್ಟು ಮಾಡ್ಬೇಕಂತ ಮಾಡಿದ್ದೀವಿ. ಪೌರ ಕಾರ್ಮಿಕರಿಗಾಗಿ, ಅವರಿಗೆ, ಎಲೆಕ್ಟ್ರಿಷಿಯನ್ಸಿಗಾಗಿ. ಆಮೇಲೆ ನಮ್ಮ ವೊಕೇಶ್ನಲ್ ಸರ್ವಿಸ್ನಲ್ಲಿ ಬರ್ತವೆ, LIC agents day ಬರ್ತದೆ, ಅಡ್ವೊಕೇಟ್ಸ್ ಡೇ ಬರ್ತದೆ, ಇಂಜಿನಿಯರ್ಸ್ ಡೇ ಬರುತ್ತೆ. ಮತ್ತು ಜನವರಿಯಲ್ಲಿ ವೊಕೇಶ್ನಲ್ ಸರ್ವಿಸ್ ಮಂತ್ ತಂದು ಅದರಲ್ಲಿ ವೊಕೇಶ್ನಲ್ ಆ ಒಂದು ಇದರಲ್ಲಿ ವೃತ್ತಿಪರ ಸೇವಾ ಅವಾರ್ಡ್ ಕೊಡ್ತೀವಿ ಅದನ್ನು. ಆಮೇಲೆ ಅಕ್ಟೋಬರ್ನಲ್ಲಿ ಈಗೇನು ಜಮಖಂಡಿ ತಾಲೂಕಿನಲ್ಲಿ ಅನಾಥ ಮಕ್ಕಳಿದ್ದಾರೆ, ತಂದೆ ತಾಯಿ ಇಲ್ಲಾರ್ದವರು, ಯಾರು ತಮ್ಮ ಅಜ್ಜಿ ಕಡೆ ಇರ್ತಾರೆ, ಕಾಕ ಮಾಮ ಯಾರ ಕಡೆ ಇರ್ತಾರೆ, ಅವ್ರಿಗೆ ಶೈಕ್ಷಣಿಕ ವರ್ಷಕ್ಕೆ ಏನು ಕಲಿಕಾ ಉಪಕರಣಗಳು ಏನೇನು ಬೇಕು ಎಲ್ಲ ಕೊಡಬೇಕಂತ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಕ್ಟೋಬರ್ನಲ್ಲಿ. ಹಾಗೆ ಅಕ್ಟೋಬರ್ನಲ್ಲಿ ಕ್ಯಾನ್ಸರ್ ಡಿಟೆಕ್ಷನ್ ಕ್ಯಾಂಪ್ ಮಾಡಬೇಕಂತ ಒಂದು ಪ್ಲ್ಯಾನ್ ಇದೆ. ಆಮೇಲೆ ನವಂಬರ್ ಅಥವಾ ಡಿಸೆಂಬರ್ನಲ್ಲಿ 200 ಜನರಿಗೆ ಕಣ್ಣಿನ ಆಪರೇಷನ್ ಮಾಡಿಸ್ಬೇಕಂತಂದು ಈ ವರ್ಷದ್ದು ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ಹಾಗೆ ಇಲೆಕ್ಟ್ರಿಷಿಯನ್ಸ್ಗೆ ಅವ್ರಿಗೆ ಒಂಥರ KEB ಅಂದ್ರೆ KPTCL ವತಿಯಿಂದ ಸೆಕ್ಯೂರಿಟಿ ಮೆಜರ್ಸ್, ಈಗ ನಿಮಗೆಲ್ಲ ಗೊತ್ತಿರಬೇಕು, ಸಾಕಷ್ಟು ಕಡೆ ಆಕ್ಸಿಡೆಂಟ್ಸ್ ಆಗ್ತಾ ಇದ್ದಾವೆ. ಅವ್ರಿಗೆ ಯಾವ ಥರ ಇರಬೇಕು ಅದೊಂದು ಒಂದು ಕಾರ್ಯಾಗಾರ ಮಾಡ್ತಾ ಇದ್ದೀವಿ. ಆಮೇಲೆ ಪೌರ ಕಾರ್ಮಿಕರ ದಿವಸ ಸೆಪ್ಟೆಂಬರ್ 23 ಬರುತ್ತೆ. ಅವತ್ತೊಂದು ದಿವಸ ಒಂದು ಕಾರ್ಯಕ್ರಮ ಅವ್ರ ಜೊತೆ ಕೂಡಿ ಮಾಡ್ಬೇಕಂತ ಮಾಡಿದ್ದೀವಿ. ಆಮೇಲೆ ಅವ್ರಿಗೆ ಹೆಲ್ತ್ ಚೆಕಪ್ ಎದಕ್ಕೆ ಮಾಡ್ತಾ ಇದೀವಿ ಅಂದರೆ, ಅವರು ಆರೋಗ್ಯದಿಂದ ಇದ್ರಂದ್ರೆ ನಮ್ಮ ಜಮಖಂಡಿ ಸ್ವಚ್ಛ ಇರುತ್ತೆ. ಇದನ್ನು ಬಿಟ್ಟು ಸಾಕಷ್ಟು ಶಾಲೆಗಳನ್ನು ಅದರಲ್ಲಿ ಕಲಿಕಾ ಉಪಕರಣಗಳನ್ನು ಕೊಡೋದು ಒಂಥರ ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಆಮೇಲೆ ಬೇಸಿಕಲಿ ಇನ್ನೊಂದು ಏನಂದರೆ, ಈಗ ನಿಮ್ಗೆಲ್ಲರಿಗೂ ಗೊತ್ತಿದೆ, ಹೆಣ್ಮಕ್ಳಲ್ಲಿ ಯಾವುದೊಂದು 15 ವರ್ಷ 16 ವರ್ಷದಲ್ಲಿ ಸರ್ವಿಕಲ್ ಕ್ಯಾನ್ಸರ್ ಅಂತ ಒಂದು ಆಗ್ತಾ ಇದೆ. ಆ್ಯಕ್ಚುಲಿ ಅದಕ್ಕೊಂದು ಇಂಜೆಕ್ಷನು ಸಿಗ್ತಾ ಇದೆ, ಬಟ್ ಕಾಸ್ಟ್ಲಿ ಇದೆ. ಒಂದು ಡೋಸ್ 2000 ರೂಪಾಯಿ ಬೀಳುತ್ತೆ ಅಂತ 3 ಇಂಜೆಕ್ಷನ್ ಕೊಡಬೇಕು. ಸೊ ಒಂದು ನಾವೇ ಒಂದು ಜಮಖಂಡಿಯಲ್ಲಿ ಒಂದು ಯಾರು ಬಡವರು ಇರ್ತಾರೆ ಅಂಥವ್ರಿಗೊಂದು ಒಂದು 20ರಿಂದ 25 ಹುಡುಗಿಯರಿಗೆ ನಮ್ಮ ರೋಟರಿ ಸಂಸ್ಥೆ ರಾಮತೀರ್ಥ ವತಿಯಿಂದ ಇಂಜೆಕ್ಷನ್ಸ್ ಫ್ರೀ ಆಗಿ ಕೊಡಬೇಕಂತಂದು ಈ ವರ್ಷ ನಮ್ಮದು ಪ್ಲ್ಯಾನ್ ಇದೆ.